ನಮಸ್ಕಾರ ಎಲ್ರಿಗೂ, welcome back to my channel. Mutton sambar ಒಳಗಡೆಗೆ chicken kaima ಹಾಕಿ ನಾನು ಒಂದು ರೆಸಿಪಿ ಮಾಡಿದ್ದೀನಿ, ಅಂದರೆ ಸಾಂಬಾರು ಮಾಡಿದ್ದೀನಿ. ಬನ್ನಿ ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಸಾಂಬಾರಿಗೆ 3/4 kg ನಾನು ಮಟನ್ ತೊಗೊಂಡಿದ್ದೀನಿ ಮತ್ತು ಅರ್ಧ kg ಕೈಮನ ಕಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ ಅಂತ ನಾನು ಕೈಮಾ ಮಾಡಬೇಕಾದ್ರೆ ನಾನು ನಿಮಗೆ ಹೇಳ್ತೀನಿ. ಮೊದಲು ಮಟನ್ನ 3-4 ಸಲ ನೀಟಾಗಿ ತೊಳ್ಕೊಬೇಕಾಗ್ತದೆ. ಮತ್ತು ತೊಳ್ಕೊಂಡಿದ್ದಾದಮೇಲೆ ಇದಕ್ಕೆ ಕಾಯಿ ಮಸಾಲೆಗೆ ಕಾಯಿ ಮತ್ತು ಸ್ವಲ್ಪ ಕೊಬ್ಬರಿ, ಚಕ್ಕೆ ಲವಂಗ, ಕಡಲೆ, ಗಸಗಸೆ ಮತ್ತಿನ್ನು ಖಾರದ ಪುಡಿ, ಸಾಂಬಾರು ಪುಡಿ, ಒಂದು ಸ್ವಲ್ಪ ಕಾಶ್ಮೀರಿ ಮೆಣಸಿನ್ಕಾಯಿ ಮತ್ತಿನ್ನು ಸಾಂಬಾರು ಕಾಳು ಇಷ್ಟನ್ನ ತೊಗೊಂಡಿದ್ದೀನಿ. ನಂದು ಖಾರದ ಪುಡಿ ಅಷ್ಟು ಒಳ್ಳೆ ಕಲರ್ ಕೊಡೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಅಂದರೆ ಒಂದು 2-3 ಕಾಶ್ಮೀರಿ ಮಿರ್ಚಿ ಅಂದರೆ ಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ನಿಮ್ಮದು ಖಾರದ ಪುಡಿ ಅಂತಂದರೆ ಮೆಣಸಿನ್ಕಾಯಿ ಪುಡಿನೇ ಒಳ್ಳೆ ಕಲರ್ ಇದೆ ಅಂತಂದರೆ ಕಾಶ್ಮೀರಿ ಮೆಣಸಿನ್ಕಾಯಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನು ಈರುಳ್ಳಿ ಮಸಾಲೆಗೆ ಈರುಳ್ಳಿ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಗ್ರೀನ್ ಅಂದರೆ ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ ಮತ್ತಿನ್ನು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ನಾನು ಈರುಳ್ಳಿ ಮಸಾಲೆಗೆ ತೊಗೊಂಡಿದ್ದೀನಿ. ಫಸ್ಟು ಈರುಳ್ಳಿ ಮಸಾಲಾನ ಸಣ್ಣಾಗಿ ರುಬ್ಕೊಳ್ಳೋಣ. ಇದು ರುಬ್ಬೋದಕ್ಕಿಂತ ಮೊದಲು ಮಟನ್ನ ಫಸ್ಟು ನಾವು ಒಂದು ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಒಂದು ಸ್ವಲ್ಪ ಮಟನ್ನು ಬಲ್ತಿರೋದಾದರೆ ನೀವು ತಪ್ಪಲಿನಲ್ಲಿ ಎಷ್ಟು ಬೇಯಿಸಿದರೂ ಕೂಡ ಬೇಗ ಬೇಯೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕುಕ್ಕರ್ನಲ್ಲಿ ಹೀಗೆ ಒಂದು 2-3 ವಿಷಲ್ ಕೂಗಿಸ್ಕೊಬಿಟ್ರೆ ಬೇಗ ಸಾಂಬಾರಿನಲ್ಲಿ ಬೇಯುತ್ತೆ. ಅದಕ್ಕೋಸ್ಕರ ಕುಕ್ಕರಿಗೆ ಒಂದು 2 ಚಮಚ ಅಥವಾ 1 ಚಮಚದಷ್ಟು ಎಣ್ಣೆ ಹಾಕಿ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಒಂದು ಸ್ವಲ್ಪ ಉಪ್ಪು ಇದಿಷ್ಟು ಹಾಕಿ ಇದು ಹಾಗೆಯೇ ಲೈಟಾಗಿ ಫ್ರೈ ಆಗಿದ್ದಾದಮೇಲೆ ಒಂದು ಅರ್ಧ ಈರುಳ್ಳಿ ಅಷ್ಟೇ ನಾನು ಹಾಕ್ಕೊಂಡಿರೋವಂಥದ್ದು. ಇದು ಹಾಗೆ ಫ್ರೈ ಆಗಿದ್ದಾದಮೇಲೆ ಈಗ ನಾನು ಮಟನ್ ಹಾಕೋತಾ ಇದ್ದೀನಿ. ಊರ ಕಡೆದು ಆದರೆ ಮಟನ್ನು ಒಂದು ಸ್ವಲ್ಪ ಎಳೆದಿರುತ್ತೆ, ಬೇಗ ಬೇಯ್ದುಬಿಡುತ್ತೆ. ಆದರೆ ಇಲ್ಲೊಂದು ಸ್ವಲ್ಪ ಗಟ್ಟಿ ಮಟನ್ ಆಗೋದ್ರಿಂದ ಬೇಗ ಬೇಯಲ್ಲ. ಹಾಗಾಗಿ ನಾನು ಕುಕ್ಕರಿಗೆ ಹಾಕಿ ಫಸ್ಟೇ ಒಂದು 2-3 ವಿಷಲ್ನ ಕೂಗಿಸ್ಕೊಬಿಡ್ತೀನಿ. ಮಟನ್ನ ಚೆನ್ನಾಗಿ ಹಿಂಡಿ ಹಾಕ್ಕೊಳ್ಳಿ, ಏಕೆಂದರೆ ನೀರು ಜಾಸ್ತಿ ಬಿಟ್ಕೊಬಿಡುತ್ತೆ. ನಾವು ತೊಳೆದಿದ್ದು ನೀಟಾಗಿ ನೀರು ಹಿಂಡಲಿಲ್ಲ ಅಂತಂದರೆ ಇನ್ನೂ ಜಾಸ್ತಿ ಒಂಥರ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಅದೊಂದು ಅಷ್ಟು ಫ್ರೈ ಆದಂಗೆ ಆಗಲ್ಲ, ಬೇಯಿಸ್ದಂಗೆ ಆಗ್ಬಿಡುತ್ತೆ. ಹಾಗಾಗಿ ಮಟನ್ನ ಚೆನ್ನಾಗಿ ಹಿಂಡಿ ಹಾಕ್ಕೊಳ್ಳಿ, ನೀರಿನ ಅಂಶ ಇಲ್ಲದೆ ಇರೋ ರೀತಿ. ಹಾಗೆ ಹಾಕ್ಕೊಂಡ್ರೂ ಕೂಡ ಸ್ವಲ್ಪ ನೀರು ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ. ಓಕೆ, ಅಷ್ಟು ಬಿಟ್ಕೊಂಡ್ರೆ ಏನು ಪರವಾಗಿಲ್ಲ. ಒಂದು ಸ್ವಲ್ಪ ಅದು ನೀರಿನ ಅಂಶ ಇದೆಯಲ್ಲ ಅದೆಲ್ಲ ಸ್ವಲ್ಪ ಡ್ರೈ ಆಗೋವರೆಗೂ ಕೂಡ ಕುಕ್ಕರ್ ಕ್ಯಾಪ್ ಹಾಕ್ತಲೇ ಹಾಗೆಯೇ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಕುಕ್ಕರ್ ಕ್ಯಾಪ್ ಹಾಕ್ಬಿಟ್ರೆ ಫ್ರೈ ಮಾಡ್ದಂಗೆ ಆಗೋಲ್ಲ, ಬೇಯಿಸ್ದಂಗೆ ಆಗುತ್ತೆ. ಮತ್ತು ಈಗ ಇನ್ನೊಂದು ಕಡೆ ಸ್ಟವ್ನಲ್ಲಿ ಒಂದು ತಪ್ಪಲಿಗೆ ಒಂದು ಸ್ವಲ್ಪ ಅಗಲವಾಗಿರೋ ತಪ್ಪಲಿ ತೊಗೊಳ್ಳಿ. ನಾವು ಕಬಾಬ್ ಮಾಡ್ತಿರೋದ್ರಿಂದ ಅಗಲವಾಗಿರೋ ತಪ್ಪಲಿನ ತೊಗೋಬೇಕಾಗ್ತದೆ. ಅದಕ್ಕೂ ಒಂದು ಚಮಚ ಎಣ್ಣೆ ಹಾಕಿ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ವಲ್ಲ ಆ ಮಸಾಲಾನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಈರುಳ್ಳಿ, ಟೊಮೊಟೊ ಅದೆಲ್ಲನೂ ತೋರಿಸಿದ್ನಲ್ಲ ಅದನ್ನು ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಇಲ್ಲ ನಾನು ಇಲ್ಲೇ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಅಂದರೆ ಡೈರೆಕ್ಟಾಗಿ ತಪ್ಪಲಿಗೆ ಅಂದರೆ ಡೈರೆಕ್ಟಾಗಿ ರುಬ್ಬಿ ಕೂಡ ತಪ್ಪಲಿಗೆ ಹಾಕ್ಕೊಂಡ್ರು ಕೂಡ ನಡೆಯುತ್ತೆ. ನೋಡಿ, ಇದಿಷ್ಟು ಸ್ವಲ್ಪ ಅಂದರೆ ಒಂದು 3-4 ಚಮಚದಷ್ಟು ನೀರು ಇದೆ ಅನ್ಬೇಕಾದ್ರೆ ಇದನ್ನು ನಾನೀಗ ಕುಕ್ಕರ್ ಕ್ಯಾಪ್ನ ಹಾಕ್ತಾಯಿದ್ದೀನಿ. ಫುಲ್ ಡ್ರೈ ಮಾಡಿಬಿಟ್ಟು ನೀವು ಕುಕ್ಕರ್ ಕ್ಯಾಪ್ನ ಹಾಕೋಕೆ ಹೋದರೆ ಅದು ಸೀದಂಗಾಗುತ್ತೆ. ಮತ್ತು ಒಂದು 2-3 ವಿಷಲ್ ಆಗಿದ್ದಾದಮೇಲೆ ಈಗ ನೋಡಿ, ನೀವು ಕುಕ್ಕರ್ನಲ್ಲಿ ಇದ್ದಿದ್ದ ಮಟನ್ನ ಇವಾಗ ನಾನು ಹಾಕೋಕೆ ಹೋದಾಗ ಸ್ವಲ್ಪನೂ ಕೂಡ ನೀರು ಇರಲಿಲ್ಲ. ಅದನ್ನು ನೀವು ಅಬ್ಸರ್ವ್ ಮಾಡಿದ್ರಿ ಅಂತ ಅನಿಸುತ್ತೆ. ಒಂದು 3 ವಿಷಲ್ ಆಗಿದ್ದಾದಮೇಲೆ ಮತ್ತು ಇನ್ನೊಂದು ತಪ್ಪಲಿನಲ್ಲಿ ಈರುಳ್ಳಿ ಮಸಾಲನೂ ಕೂಡ ಫ್ರೈ ಆಗಿದ್ದಾದಮೇಲೆ ಆ ಮಟನ್ನ ನಾನು ಇದಕ್ಕೆ ಹಾಕ್ಕೊಂಡೆ. ಮತ್ತು ಅದರಲ್ಲೂ ಕೂಡ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ನಾನು ಅದನ್ನು ಜಾಸ್ತಿ ತೋರ್ಸೋಕೆ ಹೋಗಲಿಲ್ಲ ವೀಡಿಯೋದಲ್ಲಿ, ವಿಡಿಯೋ ಲಾಂಗ್ ಆಗುತ್ತಲ್ಲ ಹಾಗಾಗಿ. ಮತ್ತು ಅಂದರೆ ಈರುಳ್ಳಿ ಮಸಾಲ ಜೊತೆಯೂ ಕೂಡ ಮಟನ್ನ ಫ್ರೈ ಮಾಡಬೇಕಾಗ್ತದೆ. ಅದನ್ನು ಸ್ವಲ್ಪ ಡ್ರೈ ಆಗೋವರೆಗೂ ಫ್ರೈ ಮಾಡಿದಾದಮೇಲೆ, ಹೆಚ್ಚು ಡ್ರೈ ಮಾಡೋಕ್ಕೋದ್ರೆ ಸೀಯುತ್ತೆ, ನಮಗೆ ಗೊತ್ತಾಗ್ತದಲ್ವರ ತಪ್ಪಲಿನಲ್ಲಿ ಸೀತಾ ಇದೆ ಅಂತ. ಅತಿಯಾಗಿ ಕೂಡ ಫ್ರೈ ಮಾಡಲಿಕ್ಕಾಗಲ್ಲ. ಮತ್ತು ಇವಾಗ ನಾನು ಅದು ಕಾಯ್ದು ಖಾರ ಎಲ್ಲ ಹಾಕಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಈಗ ನಾನು ತಪ್ಪಲಿಗೆ ಹಾಕ್ಕೊಂಡೆ. ಇದನ್ನು ಕೂಡ ಸ್ವಲ್ಪ ಹಾಗೆಯೇ ಫ್ರೈ ಮಾಡಿ, ಮತ್ತು ಇನ್ನು ಮಟನ್ನ ಕೂಗಿಸ್ಕೊಂಡಿದ್ನಲ್ಲ ಅದೇ ಕುಕ್ಕರಿಗೆ ನಾನು ಒಂದು ಚೊಂಬಿನಷ್ಟು ಅಂದರೆ 1 ಲೀಟರಷ್ಟು ನೀರನ್ನು ಕೂಡ ಕುದಿಲಿಕ್ಕೆ ಇಟ್ಟಿದ್ದೆ. ಬಿಸಿ ನೀರನ್ನ ಹಾಕ್ಕೊಳ್ಳಿ, ಇನ್ನೂ ಕೂಡ ಚೆನ್ನಾಗಿರುತ್ತೆ. ನಾವು ಎಲ್ಲ ರೆಸಿಪಿಗೂ ಕೂಡ ಆದಷ್ಟು ಕೂಡ ಬಿಸಿ ನೀರು ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಮತ್ತು ನಾವು ಮಾಡುವಂಥ ರೆಸಿಪಿ ಕೂಡ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ಈಗ ಬಿಸಿ ನೀರು ಹಾಕ್ಕೊಂಡು ಇದು ಪ್ಲೇಟ್ನ ಫುಲ್ ಮುಚ್ಚೋಕೆ ಹೋಗಬೇಡಿ, ಉಕ್ಬಿಡುತ್ತೆ. ನಾವು ಕಡಲೆ ಹಾಕ್ಕೊಂಡಿದ್ದೀವಲ್ಲ ಹಾಗಾಗಿ. ಮತ್ತು ಈಗ ನಾನು ಕೈಮದ್ದು ಚಿಕನ್ನು ನಾನು ಹೇಗೆ ಕಟ್ ಮಾಡಿಸ್ಕೊಂಡಿದ್ದೀನಿ ಅಂದರೆ, ನಾನು ಒಮ್ಮೆ ಫಸ್ಟ್ ಟೈಮು ಕೈಮಾ ಮಾಡಿಸ್ಬೇಕಾದ್ರೆ ನಾನು ಕೈಮಾದ ರೀತಿಯಲ್ಲಿ ಕಟ್ ಮಾಡಿಕೊಡಿ ಅಂತ ಹೇಳಿದೆ. ಆದರೂ ಫುಲ್ಲು ಒಂಥರ ನುಚ್ಚು ಥರ ಕಟ್ ಮಾಡಿಬಿಟ್ಟಿದ್ರು. ನಾನು ಮನೆಗೆ ಬಂದು ತೊಳಿತೀನಿ, ಎಲ್ಲ ನೀರಿನಲ್ಲೇ ತೇಲ್ಕೊಂಡು ಹೋದಂಗೆ ಹೋಯಿತು. ಅದಕ್ಕೆ ನಾನು ಅವತ್ತಿಂದ ಹೇಗೆ ಕೈಮಾ ಕಟ್ ಮಾಡ್ತೀನಿ ಅಂದರೆ ಸ್ವಲ್ಪ ದಪ್ಪ ದಪ್ಪಾಗೇ ಕೈಮಾ ಕಟ್ ಮಾಡಬೇಕಾಗ್ತದೆ. ಅಂದರೆ ಅಂಗಡಿಯವ್ರ ಹತ್ರ ಹೇಳಿ ಕಟ್ ಮಾಡಿಸ್ಕೋಬೇಕಾಗುತ್ತೆ. ಇನ್ನು ಬಾಕಿ ದಿನ ನಾವು ಮಿಕ್ಸಿ ಜಾರಿಗೆ ಏನು ಒಂದು 2 ಸಲ ರುಬ್ಬಿದರೆ ಸಾಕು, ಅದು ಬೇಗನೆ ನುಣ್ಣಗಾಗ್ಬಿಡುತ್ತೆ. ಇದನ್ನೇನು ಹೆಚ್ಚು ರುಬ್ಬೋ ಅವಶ್ಯಕತೆ ಇಲ್ಲ. ಮತ್ತು ಇನ್ನು ಸಾಮಗ್ರಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೀವು ನೋಡಿದ್ರಿ ಅಲ್ವರ? ಅಂದರೆ ಕಡಲೆ, ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಖಾರದ ಪುಡಿ, ಸಾಂಬಾರು ಪುಡಿ, ಮತ್ತು ಇನ್ನು ಸಾಂಬಾರಿಗೆ ಅಂತ ಸ್ವಲ್ಪ ರುಬ್ಕೊಂಡಿದ್ವಲ್ಲ ಕಾಯ್ದು, ಅದನ್ನು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ನಾನೀಗ ಈರುಳ್ಳಿ ಜೊತೆ ಮಟನ್ ಹಾಕಿ ರುಬ್ಬಿದೆ. ನಾನು ಮಾಡಿದ ತಪ್ಪನ್ನ ನೀವು ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಮಾಡೋದ್ರಿಂದ ಈರುಳ್ಳಿ ರುಬ್ಬೇ ಇರೋದಿಲ್ಲ, ಅಂದರೆ ನುಣ್ಣಗಾಗೇ ಇರೋದಿಲ್ಲ, ಚಿಕನ್ ಮಾತ್ರ ನುಣ್ಣಗಾಗಿರುತ್ತೆ. ಹಾಗಾಗಿ ಈರುಳ್ಳಿ ಜೊತೆ ಚಿಕನ್ ಹಾಕಿ ರುಬ್ಬಕ್ಕೆ ಹೋಗಬೇಡಿ. ನಾನು ಅಂದ್ಕೊಂಡೆ ಅದೊಂದು ಸ್ವಲ್ಪ ಇದೆಯಲ್ಲ ಇದ್ರ ಜೊತೆನೇ ಹಾಕಿ ರುಬ್ಬೋಣ ಅಂತ ಅಂದ್ಕೊಂಡೆ. ಅದು ಈರುಳ್ಳಿ ಮಾತ್ರ ರುಬ್ಬಲೇ ಇಲ್ಲ. ನಾನು ಹಾಕಿದೆ ಕೈಯಲ್ಲಿ ಎತ್ತಿ ಎತ್ತಿ ಮತ್ತೆ ಈರುಳ್ಳಿನ ಎಕ್ಸ್ಟ್ರಾ ರುಬ್ಕೊಂಡಿದ್ದಾಯಿತು. ಮತ್ತು ಈ ಕಡೆ mutton sambar ಕೂಡ ಬೇಯ್ತಾ ಇದೆ. mutton sambar ಆದಷ್ಟು ಕೂಡ ತೆಳುವಾಗಿ ಮಾಡಬೇಕಾಗ್ತದೆ. ಏಕೆಂದರೆ ನಾವು ಕೈಮಾಗೆ ಕಡಲೆ ಸೇರಿಸಿರ್ತೀವಲ್ವರ, ಇದರಲ್ಲಿ ಹಾಕಿ ಬೇಯಿಸಾದ್ಮೇಲೆ ಅದ್ರದ್ದು ಅಂಶನೂ ಕೂಡ ಇದಕ್ಕೆ ಬಿಟ್ಕೊಂಡು ಸಾಂಬಾರು ನಾವು ಆಮೇಲೆ ಗಟ್ಟಿ ಆಗೇ ಆಗ್ತದೆ. ಫೈನಲ್ಲಾಗಿ ನಾವು ಊಟ ಮಾಡಲಿಕ್ಕೆ ಕೂತ್ಕೊಂಡಾಗ ಸಾಂಬಾರು ತುಂಬಾ ಗಟ್ಟಿ ಆದಂಗೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನೀವು ಸಾಂಬಾರು ಮಾಡಬೇಕಾರ್ಲೇ ನೀವು ನೋಡ್ತಾ ಇರ್ಬೋದು ಎಷ್ಟು ತೆಳು ಮಾಡಿದ್ದೀನಿ ಅಂತ. ಇಷ್ಟು ತೆಳುವನ್ನ ನಾವು ಮಾಡಬೇಕಾಗ್ತದೆ.
ರುಬ್ಬಿದೆಲ್ಲ ರುಬ್ಕೊಂಡಿದ್ದಾದಮೇಲೆ ಮಿರ್ಚಿ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಪೌಡರು, ಮತ್ತಿನ್ನು ರುಬ್ಬಿದ್ದು ಮಸಾಲ, ಅದ್ರ ಜೊತೆ ಒಂದು ಮೊಟ್ಟೆ, ಮತ್ತಿನ್ನು ಕಾಯಿನ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ ಅದು, ಅರಿಶಿನ ಪುಡಿ, ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕಾಗ್ತದೆ. ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಹತ್ತ ತೆಳು ಆಗ್ತಾಯಿದೆ ಅಂತ ಅಂದಾಗ ಮತ್ತು ಇನ್ನೊಂದು ಸ್ವಲ್ಪ ಕಡಲೆ ಪೌಡರ್ನ ಹಾಕೋಬೋದು. ಒಬ್ಬೊಬ್ಬರು ಹೇಳ್ತಾರೆ, ಒಂದೊಂದು ವಿಡಿಯೋದಲ್ಲಿ ನೋಡಿದ್ದೀನಿ, ಮೊಟ್ಟೆ ಹಾಕೋದ್ರಿಂದ ಇನ್ನೂ ತೆಳುವಾಗುತ್ತೆ ಅಂತ. ಇಲ್ಲ, ತೆಳುವಾಗಲ್ಲ. ನಾವು ಉಂಡೆ ಕಟ್ಟಿದಾಗ ಅದೊಂಥರ ಉಂಡೆ ಒಡ್ಕೊಳ್ಳೋದಿಲ್ಲ ನಾವು ಮೊಟ್ಟೆ ಹಾಕೋದ್ರಿಂದ. ಹಾಗಾಗಿ ಕೈಮಾಗೆ ತೆಳುವೇನೂ ಆಗೋದಿಲ್ಲ, ನೀವು ಮೊಟ್ಟೆ ಹಾಕ್ಕೊಳ್ಳಿ. ಮತ್ತು ನಾನು ಕಲಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ತೆಳುವಾಗಿದೆ ಅಂತ ಅನ್ನಿಸ್ತಿತ್ತು, ಅಂದರೆ ಇನ್ನೊಂದು ಸ್ವಲ್ಪ ಕಡಲೆ ಪೌಡರ್ ಬೇಕು ಅಂತ ಅನ್ನಿಸ್ತಿತ್ತು. ನಾನು ಇನ್ನೊಂದು ಸ್ವಲ್ಪ ರುಬ್ಕೊಂಡೆ, ಇನ್ನೊಂದು ಸ್ವಲ್ಪ ರುಬ್ಕೊಂಡು ಪೌಡರ್ನ ಹಾಕ್ಕೊಂಡೆ. ಇದನ್ನೇನು ನಾನು ಚಾಲನೆ ಮಾಡ್ಕೊಳ್ಳಿಲ್ಲ. ನಾನು ಫಸ್ಟ್ ಹಾಕೋಬೇಕಾದ್ರೆ ಚಾಲನೆ ಮಾಡ್ಕೊಂಡಿದ್ದೆ, ಅಂದರೆ ಒಂದರಿನಲ್ಲಿ ಒಂದರಾಡ್ಕೊಂಡಿದ್ದೆ. ನೀವು ಆಮೇಲೆ ಸ್ವಲ್ಪನೇ ಅಂತ ಅಂದ್ಬಿಟ್ಟು ಹಾಗೆ ಹಾಕ್ಕೊಂಡೆ. ನೋಡಿ, ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿ ಉಂಡೆಗಳನ್ನ ಕಟ್ಕೋಬೇಕಾಗ್ತದೆ. ಏಕೆಂದರೆ ನಮಗೆ ಕಟ್ಟಬೇಕಾದ್ರೆ ಉಂಡೆನ ತೆಳು ಇದೇನೋ ಅಂತ ಫೀಲ್ ಆಗ್ತದೆ. ಆ್ಯಕ್ಚುಲಿ ಅದು ಏನು ಒಡ್ಕೊಳ್ಳೋದಿಲ್ಲ. ನಾನು ಮಸಾಲ ಎಲ್ಲ ಹಾಕಿ, ಅದು ಮೊಟ್ಟೆ ಎಲ್ಲ ಹಾಕಿರ್ತೀವಲ್ಲ, ಅದು ಚಿಕನ್ ಎಲ್ಲ ಒಟ್ಟಿಗೆ ರುಬ್ಬಿರ್ತೀವಲ್ಲ, ಅದು ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಕೈಗೆ ಸ್ವಲ್ಪ ಹಾಗೆ ಲೈಟಾಗಿ ಆಯಿಲ್ ಹಾಕ್ಕೊಂಡು ನಾವು ಉಂಡೆಗಳನ್ನ ಕಟ್ಕೋಬೇಕಾಗ್ತದೆ. ಒಂದು ಮೀಡಿಯಮ್ ಸೈಜ್ನಲ್ಲಿ ಉಂಡೆಗಳನ್ನ ಕಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇದು ನಮ್ಮನೆ ಎಲ್ರಿಗೂ ಕೂಡ ಫೇವ್ರೇಟು, ಸ್ಪೆಷಲಿ ನಮ್ಮ ಯಜಮಾನ್ರಿಗೆ. ನಮ್ಮ ಯಜಮಾನ್ರಿಗೆ ಕೈಮಾ ಉಂಡೆ ಅಂದರೆ ತುಂಬಾ ಇಷ್ಟ. ನಾನು ಮಟನ್ ಕೈಮಾ ಮಾಡೋಣ ಅಂದ್ಕೊಂಡೆ. ಮಟನ್ ಕೈಮಾಗಿಂತ ಚಿಕನ್ ಕೈಮಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮಟನ್ ಸಾಂಬಾರಿಗೆ ಚಿಕನ್ ಕೈಮಾ ಹಾಕ್ತಾಯಿದ್ದೀನಿ. ಮತ್ತು ಚಿಲಕವರೆ ಕಾಳು ಸಾಂಬಾರು ಅಂತಾರಲ್ಲ, ಅದರಲ್ಲೂ ಜೊತೆ ಕೂಡ ಚಿಕನ್ ಕೈಮಾ ಚೆನ್ನಾಗಿರುತ್ತೆ. ಮತ್ತಿನ್ನು ಕೈಮಾದ ಉಂಡೆ ಹಾಕಿದ ತಕ್ಷಣವೇ ಅಂದರೆ ಸ್ಟೌನ ಫಾಸ್ಟ್ ಇಡಬೇಡಿ, ತುಂಬಾ ಲೇಸ್ ಮಾಡಿ ಇಟ್ಕೊಳ್ಳಿ. ಮತ್ತು ಇನ್ನು ಈ ರೀತಿ ತಪ್ಪಲಿನ ತೊಗೊಳೋದ್ರಿಂದ ಕೈಮಾ ಉಂಡೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಒಡ್ಕೊಳ್ಳೋದಿಲ್ಲ. ಆದಷ್ಟು ಕೂಡ ಅಗಲ ಬಾಯಿ ಇರುವಂಥ ಪಾತ್ರೆನೇ ಇಟ್ಕೋಬೇಕಾಗ್ತದೆ. ನಾನು ಆ್ಯಕ್ಚುಲಿ ಎಣ್ಣೆ ಜಾಸ್ತಿ ಬಿಟ್ಟೇ ಇಲ್ಲ, ಆದರೂ ಕೂಡ ಎಣ್ಣೆ ಥರ ತೇಲ್ತಾ ಇದೆ. ಒಂದು ಸ್ವಲ್ಪ ಚರ್ಬಿನೂ ಕೂಡ ಇರುತ್ತಲ್ಲ ಮಟನ್ನಲ್ಲಿ, ಅದೆಲ್ಲ ಚೆನ್ನಾಗಿ ಬೆಂದಿದ್ದಾದಮೇಲೆ ಆ ಎಣ್ಣೆ ಥರ ತೇಲ್ತಿರುತ್ತೆ. ಒಂದು 10 ನಿಮಿಷ ಗ್ಯಾಸ್ನ ತುಂಬಾ ಸ್ಲೋನಲ್ಲಿ ಇಟ್ಬಿಟ್ಟು ಕ್ಯಾಪ್ ಹಾಕ್ಬಿಡಿ, ಅದೇನು ಉಕ್ಕಲ್ಲ. ಯಾಕೆಂದರೆ ನಾವು ತುಂಬಾ ಸ್ಲೋ ಇಟ್ಟಿದ್ದೀವಲ್ಲ ಸ್ಟವ್ವ, ಹಾಗಾಗಿ ಅದೇನು ಉಕ್ಕೋಲ್ಲ. ಮತ್ತು ಆಮೇಲೆ ಬಾಯಿನ ತೆಗ್ದು ಅಂದರೆ ಕ್ಯಾಪ್ನ ಓಪನ್ ಮಾಡಿ ನೋಡಿದಾಗ ಅದು ಉಂಡೆಗಳೆಲ್ಲ ಮೇಲ್ಗಡೆ ತೇಲ್ತಾ ಇರುತ್ತೆ. ಒಂದು ಕೂಡ ಒಡೆದು ಕೂಡ ಇಲ್ಲ, ಮತ್ತು ಒಂದಕ್ಕೊಂದು ಅಂಟ್ಕೊಂಡು ಕೂಡ ಇಲ್ಲ. ನೀವು ನೋಡ್ತಾ ಇರ್ಬೋದು.
mutton sambar ಕೂಡ ನೋಡಿ ಈಗ ಒಂಥರ ತಿಕ್ಕಾಗಿ ಕಾಣಿಸ್ತಾ ಇದೆ. ಮೊದಲು ತುಂಬಾ ತೆಳು ಮಾಡಿದ್ದೆ, ಈಗ ನೋಡಿ ಬೇಯ್ತಾ ಬೇಯ್ತಾ ಎಷ್ಟು ಗಟ್ಟಿಯಾಗಿದೆ ಅಂತ ನೋಡಿ. mutton sambar ಮತ್ತು ಚಿಕನ್ ಕೈಮಾ ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿತ್ತು. ನಮ್ಮನೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು.